ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಚಾನೆಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ತೋಟದಲ್ಲಿ ಸ್ವಲ್ಪ ತಂಪಾಗ್ತದೆ ಆಯಿತಾ, ಮತ್ತು ಎಲ್ಲಿ ಕೂಡ ನಿಲ್ಲಲಿಕ್ಕೆ ಆಗೋದಿಲ್ಲ. ಕೆಲಸ ಎಲ್ಲ ಆಯಿತು ಇವತ್ತಿದ್ದು. ಇವತ್ತು ನಾನು ನಿಮಗೆ ಬಂಗುಡೆ ಬಂಗುಡೆಯ ರೆಸಿಪಿಯನ್ನು ಹಾಕಿದ್ದೇನೆ, ಯಾವ ರೀತಿ ಮಾಡೋದಂತ. ಯಾವ ರೀತಿ ಎಲ್ಲರಿಗೂ ಗೊತ್ತುಂಟು ಮಾಡುವ ರೀತಿಯೆಲ್ಲ, ಆದರೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ. ಅದಕ್ಕೆ ಹಾಕುವಂಥ ಸಹ ಇದು ಐಟಮ್ ಎಲ್ಲ ಸೇಮೇ, ಆದರೆ ನಾನು ಅದನ್ನು ನಾವು ಹೆಚ್ಚಾಗಿ ಪದಾರ್ಥಕ್ಕೆ ಇದನ್ನು ನೀರುಳ್ಳಿ, ಮೆಣಸು, ಶುಂಠಿ ಎಲ್ಲ ಹಾಕಿ ಬೇಯಿಸೋದಲ್ಲ, ಟೊಮೆಟೊ ಎಲ್ಲ ಹಾಕಿ ಒಟ್ಟಿಗೆ ಬೇಯಿಸೋದಲ್ವ. ಆದರೆ ನಾನು ಇದನ್ನು ಇವತ್ತು ಅದನ್ನು ಫಸ್ಟಿಗೆ ಬೇಯಿಸಿದ್ದೇನೆ. ಫಸ್ಟಿಗೆ ಬೇಯಿಸಿ ಆಮೇಲೆ ಅದಕ್ಕೆ ಮಸಾಲೆಯನ್ನು ಹಾಕಿ ಕುದಿಸಿದ್ದು. ನೀವು ಬೇಕಾದರೆ ನೋಡಿ, ನಾನು ರೆಸಿಪಿಯನ್ನು ಹಾಕ್ತೇನೆ ಈಗ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ಆಗ್ತದೆ. ಅದು ಮಾತ್ರ ದೊಡ್ಡ ಬಂಗುಡೆ ಆಗಬೇಕು, ಇನ್ನೂ ಕೂಡ ತುಂಬ ಒಳ್ಳೆ ಆಗ್ತದೆ. ಇದು ಚಿಕ್ಕದು. ಅವತ್ತು ನಾನು ನಿಮಗೆ ಬಂಗುಡೆಯ ರೆಸಿಪಿ ಪುಳಿ ಮುಂಚೆದು ಹಾಕಿದ್ದೆ, ಪುಳಿ ಮುಂಚೆ ರೆಸಿಪಿ ಮಾಡಿ ಈ ಥರ ಹಾಕಿರಲಿಲ್ಲ. ಟ್ರೈ ಮಾಡಿ ನೋಡಿ. ಇಲ್ಲೊಂದು ಕೆಳಗೆ ಉಂಟು ದೊಡ್ಡದು, ಅದು ಒಂದೆರಡು ದಿವಸ ಬೇಕು ಸ್ವಲ್ಪ ಇದು ಮಾಡಿ ತಿನ್ನಲಿಕ್ಕೆ. ಉಂಟು ನೋಡಿ, ಮೇಲೆ ಎಲ್ಲ ಉಂಟು, ಅದಕ್ಕೆ ಇದು ತರಬೇಕು ಕೊಯ್ಲಿಕ್ಕೆ. ನೋಡಿ ಅಲ್ಲಿ ಎರಡು ಉಂಟು ಇವತ್ತು ತೆಗೆಯುವಂಥದ್ದು. ಮತ್ತು ನೋಡಿ ಇಲ್ಲೊಂದು ದೊಡ್ಡದುಂಟು, ನಿಮಗೆ ಕಾಣ್ತದಿಲ್ವ ಗೊತ್ತಿಲ್ಲ, ಅದನ್ನು ಈಗ ತೆಗಿಬೇಕು ಹೇಗಾದರೂ ಮಾಡಿ. ನೋಡಿ ಇಲ್ಲಿ ದೊಡ್ಡದುಂಟು. ಅದಕ್ಕೆ ನಾನು ಎಂತ ತರಲಿಲ್ಲ, ನಾನು ಹೀಗೆ ಜಸ್ಟ್ ನಡ್ಕೊಂಡು ಬಂದದ್ದು. ಇದರ ವಿಡಿಯೋ ಮಾಡಲಿಕ್ಕೆ ಅಂತೇಳಿ ಬಂದದ್ದಲ್ಲ, ಹಾಗೆ ಬರುವಾಗ ನನಗೆ ಕಂಡಿತು ಇದು ಪೇರಳೆ. ಹಾಗೆ ನಾನು ಪೇರಳೆ ಕೊಯ್ಲಿಕ್ಕೆ ಜನ ಸಿಕ್ಕಿತು ನನಗೆ. ಪ್ರವೀಣ ಪ್ರವೀಣಣ್ಣನವರು ಬಂದರು ಆ ಕಡೆಯಿಂದ. ಅವರೀಗ ನೀರು ಚೇಂಜ್ ಮಾಡಲಿಕ್ಕೆ ಹೋಗಿದ್ದಾರೆ, ಅವರು ತೋಟಕ್ಕೆ ನೀರು ಬಿಟ್ಟಿದ್ದಾರೆ, ಅದನ್ನು ಇದು ಮಾಡಲಿಕ್ಕೆ. ಹಾಗೆ ಅದನ್ನು ಬದ ಚೇಂಜ್ ಮಾಡಿ ಬರ್ತೇನೆ ಅಂತ ಹೇಳಿದರು. ಹಾಗೆ ಬಂದ ಮೇಲೆ ಅವರ ಹತ್ರ ಕೊಯ್ಯಿಸಬೇಕು. ಇಲ್ಲಿ ನಿಲ್ಲಲಿಕ್ಕೆ ಆಗೋದಿಲ್ಲ, ಇಲ್ಲಿ ಸ್ವಲ್ಪ ಓಕೆ ಪರವಾಗಿಲ್ಲ, ಆ ಕಡೆ ಮನೆ ಕಡೆ ನಿಲ್ಲಲಿಕ್ಕೇ ಆಗೋದಿಲ್ಲ. ಆಯಿತು,
ಬಂದರು ಅವರು ಕೊಯ್ಲಿಕ್ಕೆ. ಅವರಿಗೆ ಒಂದು ದೊಡ್ಡ ಕೋಲು ಸಿಕ್ಕಿತ್ತು ಅಲ್ಲಿ ಕೆಳಗಿದ್ದದ್ದು, ನಾನು ಅದನ್ನು ನೋಡಲೇ ಇಲ್ಲ. ಅದು ದೊಡ್ಡದುಂಟು. ಇವತ್ತು ಬಾವಲಿ ತಿನ್ಬೋದು, ಅದು ಇಡಲಿಕ್ಕಿಲ್ಲ ನೋಡಿ. ಅವರು ಕೊಯ್ದೇ ಬಿಟ್ಟರು. ಅಂದರೆ ಎಂಥ ಒಂದು ತಿಂದಿದೆ ಅಲ್ಲಿ ಸೈಡಿಗೆ, ಹಾಳ ಎಂತ ಅಂತ ಗೊತ್ತಿಲ್ಲ, ಇನ್ನು ನೋಡಬೇಕು ಕಟ್ ಮಾಡಿ.
ಒಗಿಲಿಕ್ಕಿದೆ ಆಯಿತಾ, ಅದನ್ನು ಬಿಟ್ಟು ಈ ಕಡೆ ಬನ್ನಿ. ಇನ್ನು ಬಟ್ಟೆ ಒಗೆಯುವಲ್ಲಿ ತುಂಬ ಬಿಸಿಲು ಕೂಡ ಬರ್ತದೆ, ಇನ್ನು ಆಗುದಿಲ್ಲ ಬಟ್ಟೆ ಒಗಿಲಿಕ್ಕೆ. ಅಮ್ಮ ಬೆಳಿಗ್ಗೆ ಒಗ್ದಿದ್ದಾರೆ, ಇನ್ನು ಸ್ವಲ್ಪ ಉಂಟು. ಹಾಗೆ ಅದನ್ನೀಗ ಒಗೆಯುವ ಕೆಲಸ ಎಲ್ಲ ಮುಗಿಯಿತು. ಹಾಗೆ ಅದನ್ನು ಇನ್ನು ಒಗೆದು ಬರುವ ಅಂತೇಳಿ ಬಂದೆ. ಅಷ್ಟರಲ್ಲಿ ಸ್ವಲ್ಪ ವ್ಲಾಗ್ ಮಾಡುವ ಅಂತೇಳಿ ಈ ಬದಿ ಬಂದೆ. ಇಲ್ಲಿ ನೋಡಿ ಹಲಸಿನಕಾಯಿ, ಹಲಸಿನಕಾಯಿ ಇದು ಸ್ವಲ್ಪ ದೊಡ್ಡದಾಗಿದೆ. ಅವತ್ತು ನಾನು ನಿಮಗೆ ತೋರಿಸಿದ್ದೆ, ಆಗ ಚಿಕ್ಕದಿತ್ತು, ಈಗ ಸ್ವಲ್ಪ ದೊಡ್ಡದಾಗಿದೆ. ಬಿಸಿಲಿಗೆ ಕಾಣ್ತದ ಇಲ್ವಾ ಅಂತೇಳಿ ಗೊತ್ತಿಲ್ಲ. ಎರಡು ವರ್ಷ ಆಯಿತು ಅದು ಕುಸಿದು ಹೋಗಿ ಅಲ್ಲಿ ಹೋಗಿ ನಿಂತದ್ದು. ಇದು ನೋಡಿ ಚಿಕ್ಕ ಅಡಿಕೆ ಮರ, ಅದೊಳ್ಳೆ ಆಗಿದೆ.
ಬಾವಲಿ ತಿಂದು ಹಾಕಿದೆ ನೋಡಿ ಮಾವಿನ.
ಅಲ್ಲಿ ನೋಡಿ ಮಾವಿನಕಾಯಿ ಕಾಣ್ತದಾ, ತುಂಬ ಬಿದ್ದಿದೆ ಆಯ್ತಾ ಸೆಕೆಗೆ. ಮತ್ತೆ ಹುಳ ಆಗ್ತದೆ ಒಂದು ಮಳೆ ಬೀಳುವಾಗ, ಮತ್ತೆ ತಿನ್ನಲಿಕ್ಕೆ ಸಿಗುದಿಲ್ಲ. ಇಲ್ಲಿ ನೋಡಿ ಬಿದ್ದಿದೆ, ಹಂಚಿನ ಮೇಲೆ ಬಿದ್ದಿದೆ ಹಂಚು ಇದೆಲ್ಲ ನೋಡಿ. ಇದು ನೋಡಿ ಕಲರ್ ಬಂದಿದೆ. ಇದು ಚಿಕ್ಕದು, ಇಂಥದ್ದು ತುಂಬ ಬೀಳ್ತದೆ ಆಯಿತಾ. ನೋಡಿ ಈ ಥರದ್ದೆಲ್ಲ ಬೀಳ್ತದೆ. ಮತ್ತೆ ಎಲ್ಲಿ ಮರದಲ್ಲಿ ಉಳಿಯುವುದು, ಸೆಕೆಗೆಲ್ಲ ಬೀಳ್ತದೆ ನೋಡಿ. ಇನ್ನೊಂದು ಸಿಕ್ತು. ದಿನಕ್ಕೆ ಒಂದು ದಿನಕ್ಕೆ ತುಂಬ ಬೀಳ್ತದೆ.
ಇಲ್ಲಿ ನಾನು ನೋಡಿ ಸ್ವಲ್ಪವೇ ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೇನೆ ಆಯಿತಾ. ಮತ್ತು ಸ್ವಲ್ಪ ಖಾರ ಮಾಡ್ತಾ ಇದ್ದೇನೆ ಈ ಪದಾರ್ಥವನ್ನು ನಾನು. ಸ್ವಲ್ಪ ಉದ್ದ ಮೆಣಸು ಐದಾರು, ಮತ್ತು ಗಿಡ ಮೆಣಸು ಒಂದು ಆರು ಏಳು, ಮತ್ತು ಸ್ವಲ್ಪ ಅರಿಶಿನ, ಚಿಕ್ಕ ತೆಂಗಿನಕಾಯಿ ನಾನು ಹಾಕಿದ್ದೇನೆ. ಮತ್ತು ಒಂದು ಟೀ ಸ್ಪೂನು ಇದು ಕೊತ್ತಂಬರಿ, ಕಾಲು ಟೀ ಸ್ಪೂನು ಇದು ಜೀರಿಗೆ, ಮತ್ತು ಸ್ವಲ್ಪ ಕರಿಮೆಣಸು, ಒಂದು ಚಿಕ್ಕ ನೀರುಳ್ಳಿ ಮತ್ತು ಮೂರು ಎಸಳು ಬೆಳ್ಳುಳ್ಳಿ, ಇಷ್ಟನ್ನು ಹಾಕಿ ಈಗ ಇದು ಉರಿಲಿಕ್ಕೆ ಅಂತ ಇಲ್ಲ, ನಾನು ಡೈರೆಕ್ಟಾಗಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಚಿಕ್ಕ ಹುಣಸೆಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ.
ಟೊಮೆಟೊ ಹಾಕ್ತೇನಲ್ಲ, ಹಾಗೆ ನಾನು ಚಿಕ್ಕದೇ ಹಾಕಿದ್ದು. ಇದು ತುಂಬ ಹುಳಿ ಉಂಟು ನೋಡಿ. ಗ್ರೈಂಡ್ ಮಾಡಿ ಕೂಡ ಆಯಿತು. ಈಗ ಈಗ ಇದಕ್ಕೆ ಸ್ವಲ್ಪ ನೋಡಿ, ಒಂದು ಚಿಕ್ಕ ಟೊಮೆಟೊ ಮತ್ತು ಕಾಯಿ ಮೆಣಸು, ಶುಂಠಿ ಮತ್ತು ಚಿಕ್ಕ ಒಂದು ನೀರುಳ್ಳಿ ನೀ ಕಟ್ ಮಾಡಿ ಇಟ್ಕೊಂಡು ಈಗ ಇದನ್ನು ನಾಲ್ಕನ್ನು ಒಟ್ಟಿಗೆ ಹಾಕಿ ಬೇಯಿಸುವ. ಸ್ವಲ್ಪ ನೀರಿಟ್ಟು ಚೆನ್ನಾಗಿ ಬೇಯಬೇಕಾಯ್ತಾ. ನೋಡಿ, ಈಗ ಬೇಯಿಸಲಿಕ್ಕೆ ಇಟ್ಟದ್ದು. ಇಷ್ಟು ನೀರು ಹಾಕಿದರೆ ಸಾಕು, ಅದು ಚೆನ್ನಾಗಿ ಬೇಯ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ಒಳ್ಳೆಯದಾಗ್ತದೆ ಪದಾರ್ಥ ಕೂಡ. ಈಗ ಇದು ಬೆಂದಿದೆ ನೋಡಿ, ಇಷ್ಟು ಬೆಂದರೆ ಸಾಕು. ಈಗ ಇದಕ್ಕೆ ನಾವು ಮಸಾಲವನ್ನು ಆ್ಯಡ್ ಮಾಡಬೇಕು. ನೋಡಿ, ಮಸಾಲನ್ನು ಆ್ಯಡ್ ಮಾಡಿ ಎಷ್ಟು ಬೇಕೋ ಅಷ್ಟು ದಪ್ಪ ಅಥವಾ ತೆಳು ಬೇಕಾದರೆ ತೆಳು, ಆ ಥರ ಮಾಡಿ ಮತ್ತು ಕುದಿಸಬೇಕು. ಇದು ಚಿಕ್ಕ ಚಿಕ್ಕ ಬಂಗುಡೆ ಆಯಿತಾ, ದೊಡ್ಡದಾದರೆ ಇನ್ನೂ ಕೂಡ ತುಂಬ ಚೆನ್ನಾಗಾಗ್ತದೆ. ಇದರಲ್ಲಿ ನಾನು ಸ್ವಲ್ಪ ಪದಾರ್ಥ ಮಾಡ್ತೇನೆ, ಸ್ವಲ್ಪ ನೈಟ್ ಫ್ರೈ ಮಾಡಲಿಕ್ಕೆ ಇಡ್ತೇನೆ. ಒಮ್ಮೆಲೆ ಎಲ್ಲ ಮಾಡೋದಿಲ್ಲ, ಅದು ಒಳ್ಳೆಯದು ಕೂಡ ಆಗೋದಿಲ್ಲ. ಎರಡು ತುಂಡು ಮಾಡ್ಬೋದು ಅಷ್ಟೇ, ಇದು ಚಿಕ್ಕದು, ಆದರೆ ಫುಲ್ ಫ್ರೈ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ನಾನು ಕಟ್ ಮಾಡಿ ತಂದೆ ಇಲ್ಲಿ. ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಈಗ ಇದಕ್ಕೆ ಇದು ಮೀನನ್ನು ಹಾಕುವ. ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು ಯಾವತ್ತೂ ಕೂಡ. ಈಗ ಮೀನನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಆ್ಯಡ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಟ್ಟರೆ ಸಾಕು. ಈಗ ಇದಕ್ಕೆ ಮುಚ್ಚಳವನ್ನು ಮುಚ್ಚುವ. ಐದು ನಿಮಿಷ ಬೆಂದರೆ ಸಾಕು ನೋಡಿ. ಈಗ ಬೆಂದಿದೆ ನೋಡಿ, ತುಂಬ ಒಳ್ಳೆ ಘಮ ಘಮ ಅಂತಲೇ ಪರಿಮಳ ಬರ್ತಾ ಉಂಟು. ಯಾಕೆಂದರೆ ನಾನು ಆ ಥರ ಮಾಡಿದ್ದೆ ಅಲ್ವಾ, ಅದನ್ನು ಮೊದಲೇ ಬೇಯಿಸಿದ್ದೆ ಅಲ್ವಾ, ಅದು ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟಲ್ಲಿ ಹೇಗಾಗಿದೆ ಅಂತ ಹೇಳಿ. ಚಹಾ ಕುಡಿತಾ ಇದ್ದೇನೆ ನೋಡಿ, ಎರಡು ದೋಸೆ ತಗೊಂಡು. ಇದು ನಿನ್ನೆದು ಪದಾರ್ಥ ಏಡಿ ಮತ್ತು ಸಿಗಡಿ, ಅದು ನಾನು ಅವ್ರಿಗೆ ಬೆಕ್ಕಿಗೆ ಹಾಕಲಿಕ್ಕೆ ತಂದದ್ದು. ಇದು ಬ್ಲ್ಯಾಕ್ ಟೀ, ನಾನು ಬ್ಲ್ಯಾಕ್ ಟೀ ಕುಡಿಯುವುದು ಹಾಗೆ. ಇದು ಬೆಕ್ಕು ಇಲ್ಲದ್ರೆ ಕೂಗ್ತಾನೆ ಇರ್ತದೆ, ಅದಕ್ಕೆ ಅವರಿಗೆ ಹಾಕಲಿಕ್ಕೆ ನಾನು ತಗೊಂಡದ್ದು.
ಇದು ಪಪ್ಪಾಯಿ ಹಣ್ಣಾಗ್ತಾ ಬಂದಿದೆ ನೋಡಿ, ಒಂದು ಕೆಳಗೆ ಬಿದ್ದಿದೆ ಕೂಡ, ನಾನು ತೋರಿಸ್ತೇನೆ. ಅದು ಯಾವುದು ತಿನ್ನದ್ದು ಪುಣ್ಯ ನೋಡಿ, ಒಂದು ಕೆಳಗೆ ಬಿದ್ದಿದೆ, ಏನಾಗಲಿಲ್ಲ, ಫುಲ್ ಒಳ್ಳೆ ಹಣ್ಣಾಗಿದೆ. ತುಂಬ ಒಳ್ಳೆ ಆಗ್ತದೆ ಈ ಮರದ ಪಪ್ಪಾಯಿ, ಸ್ವೀಟಾಗಿ. ಸ್ವೀಟ್ ಅಂದರೆ ತುಂಬ ಸ್ವೀಟ್ ಅಲ್ಲ, ಸ್ವಲ್ಪ ಸ್ವೀಟ್.
ಡ್ರೆಸ್ ವಾಶ್ ಮಾಡಿ ಎಲ್ಲ ಆಯ್ತಾಯ್ತಾ, ಸಾಕಾಗಿ ಹೋಯ್ತು ಈ ಬಿಸಿಲಿಗೆ. ಇನ್ನು ಸ್ವಲ್ಪ ಚಿಕ್ಕ ಇದೆ, ಮೊನ್ನೆಯಿಂದ ಬಾವಲಿ ಕೊಂಡೋಗ್ತಾ ಉಂಟು, ಅದನ್ನು ಇವತ್ತು ಕೊಯ್ಬೇಕು.
ಇಷ್ಟು ಸಿಕ್ಕಿತು ಕೊಯ್ದು. ಇದು ಬೈ ಹುಲ್ಲು ಉಂಟಲ್ಲ, ಅದರಲ್ಲೆಲ್ಲ ಇಟ್ಟರೆ ಬೇಗ ಹಣ್ಣಾಗ್ತದೆ. ಮತ್ತು ಅಕ್ಕಿಯಲ್ಲೆಲ್ಲ ಇಟ್ಟರೆ ಒಳ್ಳೆಯದಾಗ್ತದೆ, ಬೇಗ ಹಣ್ಣಾಗ್ತದೆ.
ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಾಳೆಯ ವ್ಲಾಗ್ನಲ್ಲಿ ಸಿಗ್ತೇನೆ. ಬಾಯ್ ಬಾಯ್.